ನಮಸ್ಕಾರ ಎಲ್ಲರಿಗೂ. ಯಾವತ್ತಾದರೂ ನಮ್ಮ ಡ್ರೀಮ್ಸ್ಗಳನ್ನು ರಿಯಾಲಿಟಿ ಮಾಡುವಾಗ ನಮಗೆ ಬರೋ ಪ್ರಶ್ನೆ ಏನಂತಂದರೆ, ಯಾವ ರೀತಿಯಾಗಿ ಯೋಚನೆ ಮಾಡಬೇಕು ಅಥವಾ ಯಾವ ರೀತಿಯಾಗಿ ಅದನ್ನು ಅಟೆಂಪ್ಟ್ ಮಾಡಬೇಕು ಅಂತ ಅನ್ನೋದು. ಏನಿದು ಅಟೆಂಪ್ಟ್ ಮಾಡೋದು ಅಥವಾ ಯೋಚನೆ ಮಾಡೋದು ಅಂತ ಬಂದಾಗ, ನಾವು ಗತಕಾಲದಲ್ಲಿ ಅಂದರೆ ಪಾಸ್ಟಲ್ಲಿ ನಿಂತು ಯೋಚನೆ ಮಾಡೋದಾ, ಅಥವಾ ಪ್ರೆಸೆಂಟ್ ಟೆನ್ಸಲ್ಲಿ ಇವಾಗ ಎಟರ್ನಲ್ now ಅಂತ ಏನಂತೀವಿ ಇವಾಗ ಯೋಚನೆ ಮಾಡೋದಾ, ಅಥವಾ ಮುಂದೆ ಯಾವುದೋ ಕಾಣದೇ ಇರೋ ಒಂದು ಅನ್ಸರ್ಟನ್ ಆಗಿರತಕ್ಕಂಥ ಬ್ಲರ್ ಆಗಿರ್ತಕ್ಕಂಥ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದಾ? ಆಬ್ವಿಯಸ್ಲಿ ನಮಗೆ ಗೊತ್ತಾಗ್ತಕ್ಕಂಥ ಆನ್ಸರ್ ಏನು ಅಂತಂದರೆ ಪ್ರೆಸೆಂಟ್ ಮೂಮೆಂಟು ಅಂತ, ಅಂದರೆ ಎಟರ್ನಲ್ now ಅಂತ, ಸಾರ್ವಕಾಲಿಕವಾದ ಈಗಿನ ಕ್ಷಣ ಅಂತ. ಯಾಕೆ ಇದು ಪ್ರಾಮುಖ್ಯತೆ ಹೊಂದುತ್ತೆ ಅಂತಂದರೆ, ನಾವು ಪಾಸ್ಟನ್ನು ನೋಡ್ತಾ ಹೋದಾಗ ಹಿಂದೆ ಅನ್ನೋದು ಒಂದು ಅಲೆಗಳ ಥರ ಬರ್ತಕ್ಕಂಥ ಒಂದು ಸಮುದ್ರ ಇದ್ದಂಗೆ. ಏನಿದು ಅಲೆಗಳು? ಬೇಡವಾದ ಯೋಚನೆಗಳು, ನೆಗೆಟಿವಿಟಿ ಅಥವಾ ಪಾಸಿಟಿವಿಟಿ ಕೂಡ ಇರ್ಬೋದು. ಅದಕ್ಕೆ ಅಲೆ ಕೆಲವೊಂದ್ಸಲ ಮೇಲೆ ಹೋಗುತ್ತೆ, ತಗ್ಗಾಗುತ್ತೆ. ಆದ್ದರಿಂದ ನಾವು ಪಾಸ್ಟ್ ಕಡೆ ಗಮನ ಕೊಟ್ಟಷ್ಟು ಅಲೆಗಳ ಥರ ಬರ್ತಕ್ಕಂಥ ಯೋಚನೆಗಳು ನಮ್ಮನ್ನು ಕೆಡಿಸ್ಬಿಡುತ್ತೆ. ಆದ್ದರಿಂದ ಪ್ರೆಸೆಂಟ್ ಮೂಮೆಂಟಲ್ಲಿ ನಿಲ್ಲುವುದು ತುಂಬಾ ಇಂಪಾರ್ಟೆಂಟ್. ಈ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಹೋಗ್ತಿದ್ದೀನಿ ಅಂತಂದರೆ, ಏನು ಯಾವ ರೀತಿಯಲ್ಲಿ ಮೆಂಟಾಲಿಟಿ ಇಟ್ಕೋಬೇಕು, ಯಾವ ರೀತಿಯ ಮೆಂಟಾಲಿಟಿ ಇಟ್ಕೊಂಡಾಗ ನಮಗೆ ಮ್ಯಾನಿಫೆಸ್ಟೇಷನ್ಗಳು ಬೇಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರ್ತಕ್ಕಂಥ ಟಾಪಿಕ್ ಏನಂತಂದರೆ, ಈ ಮ್ಯಾನಿಫೆಸ್ಟೇಷನ್ ಮಾಡುವಾಗ ಯಾವ ಒಂದು ಮೆಥಡ್ಸ್ಗಳನ್ನು ಅಥವಾ ಯಾವ ಒಂದು ಕ್ರಮಗಳನ್ನು ನಾವು ಮಾಡ್ತಾ ಹೋದಾಗ ಅದು ಸ್ಪೀಡ್ ಆಗ್ತಾ ಹೋಗುತ್ತೆ ಅಥವಾ ವೇಗವಾಗಿ ಅಥವಾ ಬೇಗ ರಿಯಾಲಿಟಿ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಒಂದನೇ ಒಂದು ಮೆಥಡ್, ಮೂರು ಮೂರು ಮೆಥಡ್ಸನ್ನು ನಾವು ಹೇಳ್ತಾ ಹೋಗ್ತೀನಿ. ಈ ಮೂರು ಮೆಥಡ್ಡು ಸುಮ್ಮನೆ ನಾನು ಹೇಳಿದ್ದಲ್ಲ, ಅಥವಾ ಯಾವುದೋ ಒಂದು ಬುಕ್ಕಲ್ಲಿ ಯಾರೋ ಒಂದು ಹೇಳಿದ್ದಲ್ಲಿ, ಅಂದರೆ ಇದೊಂದು ಕೋಇನ್ಸಿಡೆನ್ಸ್ ಥರ ಕಾಕತಾಳೀಯವಾಗಿ ಅನಿಸ್ಬಹುದು. ಆದರೆ ಇದನ್ನು ನಾನು ನನ್ನ ಲೈಫಲ್ಲಿ ಓನಾಗಿ ಎಕ್ಸ್ಪೆರಿಮೆಂಟ್ ಮಾಡಿ ಏನು ರಿಸಲ್ಟ್ ಬಂತಲ್ಲ, ನನ್ನ ಹಳೆಯ ವಿಡಿಯೋಗಳನ್ನು ನೀವು ನೋಡಿದ್ದೆ ಆದಲ್ಲಿ ನಾನು ನನ್ನ ವಿಡಿಯೋಸ್ಗಳಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ಅದು ನನಗೆ ಪ್ರೂವ್ ಆಗಿದೆ, ಇದು ವರ್ಕ್ ಆಗ್ ಆಗ್ತಿದೆ ಅಂತ ಅಂದ ಅಂದ ಮಾತ್ರ ಮಾತ್ರ ನಾನು ನನ್ನ ಎಕ್ಸ್ಪೀರಿಯನ್ಸನ್ನು ಹೇಳೋಕ್ಕೆ ಸಾಧ್ಯ. ಸೊ ಅದೇ ಥರ ನಾನು ವಿಡಿಯೋಸ್ಗಳನ್ನು ಮಾಡಿರೋದು ಮತ್ತು ಈ ವಿಡಿಯೋದಲ್ಲಿ ಕೂಡ ನಾನು ಅದನ್ನೇ ಹೇಳ್ತಾ ಇರೋದು. ಸೊ ಮೂರು ಸ್ಟೆಪ್ಸನ್ನು ಹೇಳ್ತಾ ಹೋಗ್ತೀನಿ. ಈ ಮೂರು ಸ್ಟೆಪ್ಸನ್ನು ನಾವು ಮಾಡಿದ್ದೇ ಆದಲ್ಲಿ, ಅಂದರೆ ಇನ್ ಜನರಲ್ ಆಗಿ ಹೇಳ್ತಿರೋದು, ನಾವು ಮಾಡಿದ್ದೇ ಆದಲ್ಲಿ ನಾವು ಏನೇ ಒಂದು ಅಂದ್ಕೊಂಡಿರ್ಬೋದು ಅಥವಾ ನಮ್ಮ ಡ್ರೀಮ್ಸನ್ನು ಚೇಸ್ ಮಾಡ್ತಿರ್ಬೋದು, ನಮ್ಮ ರಿಯಾಲಿಟಿ ಯಾವಾಗ ಆಗುತ್ತೆ, ಈ ಯಾವುದೋ ಒಂದು ಮೆಥಡಿಂದ ಮಾಡ್ತಿದ್ದೀನಿ, ಒಂದು ಕಷ್ಟಪಡ್ತಿದ್ದೀನಿ ಅಂತ ಏನೋ ಒಂದು ಏನೋ ಕಷ್ಟಪಟ್ಟು ಒಂದು ಮಾಡ್ತಿರ್ತೀವಲ್ಲ, ಇದು ಬೇಗ ಬೇಗ ಹತ್ತಿರ ಆಗ್ತಕ್ಕಂಥ ಸಾಧ್ಯತೆ, ಅಂದರೆ ಪ್ರೊಬಾಬಿಲಿಟಿ ಬಗ್ಗೆ ಮಾತಾಡ್ತೀನಿ. ಒನ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಗ್ಯಾರಂಟಿ ಕೊಡೋಕ್ಕೆ ಇಲ್ಲಿ ಯಾರೂ ಏನೂ ಅರ್ಹರಲ್ಲ. ಅದಕ್ಕೆ ಪ್ರೊಬಾಬಿಲಿಟಿ ಇಲ್ಲಿ ಈ ಥರ ಮಾಡಿದರೆ, ಈ ಸ್ಟೆಪ್ಸನ್ನು ಫಾಲೋ ಮಾಡಿದರೆ ಬೇಗ ಹತ್ತಿರ ಆಗತ್ತೆ ಅಂತ ಹೇಳಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಒಂದನೇ ಒಂದು ಪವರ್ಫುಲ್ ಮೆಥಡ್ ಏನು ಅಂತಂದರೆ, ನಾವು ಸಣ್ಣ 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 ಈವೆಂಟ್ಸ್ಗಳನ್ನು ಸೆಲೆಬ್ರೇಟ್ ಮಾಡ್ತಾ ಬರಬೇಕು ಮ್ಯಾನಿಫೆಸ್ಟೇಷನಲ್ಲಿ. ಫಾರ್ ಎಕ್ಸಾಂಪಲ್ಲು, ತುಂಬ ಸರಳವಾಗಿ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ, ಫಸ್ಟು ನಾವು ಯಾವುದೇ ಒಂದು ವಿಷಯವನ್ನು ಅಥವಾ law of attraction ಫೀಲ್ಡಲ್ಲಿ ಬಂದಾಗ ಏನನ್ನಾದರೂ ಒಂದು ಪ್ರಯತ್ನ ಪಡಬೇಕು, ಏನಾದರೂ ಒಂದು ರಿಯಾಲಿಟಿ ಮಾಡಬೇಕು, ಇಮ್ಯಾಜಿನೇಷನ್ ಮಾಡಿಬಿಟ್ಟು ಅಂತ ಬಂದಾಗ ದೊಡ್ಡ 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 ಥಿಂಗ್ಸ್ಗಳು ಇಟ್ಕೊಂಡ್ಬಿಡ್ತೀವಿ, ದೊಡ್ಡ ಬಂಗ್ಲೆ, ದೊಡ್ಡ ಕಾರು, ಅದು ಇದು ಅಂತ.
ಆದರೆ ಇದು ಇದಕ್ಕೆಲ್ಲ ಅವೆಲ್ಲ ಹೈ ವ್ಯಾಲ್ಯೂ ಇರ್ತಕ್ಕಂಥ ವಸ್ತುಗಳು ಮತ್ತು ಘಟನೆಗಳು. ಹೈ ವ್ಯಾಲ್ಯೂ ಇರ್ತಕ್ಕಂಥ ವಸ್ತುಗಳು ಮತ್ತು ಘಟನೆಗಳು ಬೇಕು ಅಂದರೆ ನಾವು ಯಾವ ಅರ್ಹತೆಯನ್ನು ಪಡೆದಿದ್ದೀವಿ ಅಥವಾ ನಾವು ಆ ಒಂದು ಹೈಯೆಸ್ಟ್ ಎನರ್ಜಿಯನ್ನು ಕೊಡೋಕ್ಕೆ ರೆಡಿ ಇದ್ದೀವಾ ಅಥವಾ ಆ ಎನರ್ಜಿ ನನ್ನ ಹತ್ರ ಇದೆಯಾ ಅನ್ನೋದನ್ನು ನಾವು ಯೋಚನೆ ಮಾಡ್ತಾ ಬರಬೇಕು. ಆ ಒಂದು ಅರ್ಹತೆ ಇಲ್ಲ ಅಂತಂದರೆ ಅದು ಆಗೋದಿಲ್ಲ, ಬೇಗ ಬೇಗ ಆಗೋದಿಲ್ಲ ಅಂತ ಅಂದ ತಕ್ಷಣ ನಾವು ಟೈಮನ್ನು ಇಲ್ಯೂಷನಲ್ಲಿ ಸಿಕ್ಕೊಂಬಿಟ್ಟು ಅದು ನಿಜವಾಗ್ಲೂ ಆಗಲ್ಲ, ಇದು ಈ manifestation ನಂಬಿಕೆ ಇಲ್ಲ ಅಂತ ಹೇಳಿ ಇದು ವರ್ಕ್ ಆಗಲ್ಲ ಅಂತೇಳಿ ಆ ಒಂದು ಸ್ಥಿತಿಗೆ ಬರ್ತೀವಿ. ನಾನು ಏನು ಹೇಳಿದೆ, ಭಾಳ ಸಣ್ಣ ಸಣ್ಣ ಈವೆಂಟ್ಸ್ಗಳನ್ನು ಸೆಲೆಬ್ರೇಟ್ ಮಾಡ್ತಾ ಬನ್ನಿ ಅಂತ. ಏನು ಒಬ್ಬ ಒಬ್ಬ ಸ್ಟಾರ್ಟ್ ಮಾಡಬೇಕು law of attraction ಜರ್ನಿನ, ಅಥವಾ ನನ್ನ ಮನಸ್ಸಿನ ಪವರ್ ಏನು ಅಂತ ಗೊತ್ತಾಗಬೇಕು, ನಿಮ್ಮಲ್ಲಿ ಎಷ್ಟೊಂದು ಆಡಿಯನ್ಸಲ್ಲಿ ಇರಬೇಕು ಅಂತಂದರೆ ಈ ಥರ ಮಾಡ್ತಾ ಬನ್ನಿ. ಇದು ಮೊದ ಮೊದಲಿನ ಮೊದ ಮೊದಲಿಗೆ ಹುಚ್ಚು ಥರ ಅನಿಸಿದ್ರು ಕೂಡ ಬರ್ತಾ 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 ಇದಕ್ಕೆ ಡೀಪರ್ ಲೆವೆಲಲ್ಲಿ ಮೀನಿಂಗ್ ಇದೆ ಅನ್ನೋದು ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಏನಿದು ಬಹಳ ಸಿಂಪಲ್ ಲೆವೆಲಲ್ಲಿ ಮಾಡ್ತಾ ಹೋಗಬೇಕು ಕೆಲಸಗಳನ್ನು ಅಂತ ಅಂದಾಗ, ಈಗ ಒಂದು ಇಮ್ಯಾಜಿನ್ ಮಾಡಿ, ನಾನು ಅಡಿಗೆ ಮನೆಯಲ್ಲಿ ಹೋಗಿ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡು ಬಂದು ಇಲ್ಲಿ ಟೇಬಲ್ ಮೇಲೆ ಇಡ್ತೀನಿ ಅನ್ನೋದನ್ನು ಇಮ್ಯಾಜಿನ್ ಮಾಡಿ. ಇಮ್ಯಾಜಿನ್ ಆಯಿತು, ಈಗ ಅದು ರಿಯಾಲಿಟಿ ಆಗಬೇಕು. ಏನು ಮಾಡಬೇಕು? ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಆಗುತ್ತಾ? ಲಾ ಆಫ್ ಏನೋ ಕನ್ಸರ್ವೇಷನ್ ಆಫ್ ಎನರ್ಜಿ ಫೇಲ್ ಆಗಲ್ಲ ಯಾವತ್ತು ಭೌತಶಾಸ್ತ್ರದ ಪ್ರಕಾರ. ಅಂದರೆ ನೀನು ಒಂದು ವರ್ಕನ್ನು ಮಾಡದೇ ಇದ್ದರೆ, ನೀನು ಫೋರ್ಸ್ ಹಾಕದೇ ಇದ್ದರೆ ಅಲ್ಲಿ ವರ್ಕ್ ಆಗಲ್ಲ ಅಂತ. ನೀನು ಫೋರ್ಸ್ ಮತ್ತು ಏನೋ F is equal to M ಅಂತಿದೆಯಲ್ಲ, ಅದು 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 ಮಾಡಿಲ್ಲ ಅಂತಂದರೆ ಅಲ್ಲಿ ವರ್ಕ್ ಆಗಲ್ಲ ಅಂತ. ಆವಾಗ ಲಾಜಿಕಲ್ ಬ್ರೈನ್ ಏನು ಹೇಳುತ್ತೆ, ಅಲ್ಲೇ ಇದೆ ಅಡುಗೆ ಮನೆ, ಅಲ್ಲೇ ಇದೆ ಒಂದು ಗ್ಲಾಸ್ ನೀರು, ಇಲ್ಲೇ ಇದೆ ಟೇಬಲ್ಲು, ನಾನೇ ಹೋಗಿ ಮಾಡಿಬಿಡ್ಬೋದು ಒಂದು ಐದು ನಿಮಿಷ ಕೆಲಸ ಅಂತ ಹೋಗಿ ಮಾಡಿದೆ. ಇದು ಒಂದು ದೊಡ್ಡ ಸಾಧನೆ ನನ್ನ ಪ್ರಕಾರ. ಅವಾಗ ನೀವು ಅನ್ಬೋದು, ಏ ಇದು ಒಂದು ಸಣ್ಣ ಹುಡುಗರು ಮಾಡ್ತಾರೆ, ಸಣ್ಣ ಸಣ್ಣ ಪಾಪು ಮಾಡುತ್ತೆ ಇದನ್ನು, ಇದು ಹೇಳಿದೆ, ಇದು ಇದರಲ್ಲಿ ಏನು manifestation ಇದೆ ಅಂತ. ಇಲ್ಲೇ ಇರೋದು ಒಂದು ಟ್ರಿಕ್ಕು. ಯಾವತ್ತಿಗೂ ಕೋಟಿ ಕೋಟಿ ಅನ್ನೋದು ಒಂದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ದೊಡ್ಡ ದೊಡ್ಡ ಸಮುದ್ರ ಅನ್ನೋದು ಚ ಚಿಕ್ಕ ಚಿಕ್ಕ ಹನಿಗಳಿಂದ ಸ್ಟಾರ್ಟ್ ಆಗುತ್ತೆ. ಅದರಿಂದ ನಾವು ಗಾದೆ ಮಾತುಗಳನ್ನು ಹೇಳ್ತೀವಲ್ಲ, ಹನಿ ಹನಿ ಸೇರಿದರೆ ಹಳ್ಳ ಅಂತ ಹೇಳಿ. ಅದೇ ಥರ ಈ ಥರ ಸಣ್ಣ ಒಂದು ಕೆಲಸವನ್ನು ಮಾಡಿರ್ತೀವಿ, ಇದು ಏನು ಎಫೆಕ್ಟ್ ಆಗಲ್ಲ, ಇದು ಇಂಪಾರ್ಟೆಂಟ್ ಅಲ್ಲ ಅಂತ ಅಂದ್ಕೊಂಡಿರ್ತೀವಿ ನಾವು ಲೈಫಲ್ಲಿ. ಆದರೆ ಇದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಬಹಳ ಚಿಕ್ಕ ಮಟ್ಟಿನ ಪ್ರಭಾವವನ್ನು ಬೀರಿರುತ್ತೆ. ಏನು ಒಂದು ಪಾಸಿಟಿವಿಟಿ, ಏನು ಓ ನನ್ನ ಮನಸ್ಸಿನಲ್ಲಿ ಏನೋ ಒಂದು ವಿಷನ್ ಬಂತು, ನಾನು ಅದನ್ನು ಅಂದರೆ ನಾನು ನನ್ನ ಕೈಯಾರೆ ಹೋದ್ನಲ್ಲ ಅಡುಗೆ ಮನೆಗೆ, ನಾನು ಅದನ್ನು ಹೋಗಿಬಿಟ್ಟು ನಾನು ಆ ಒಂದು ಎನರ್ಜಿ, ಅದನ್ನ ಶಕ್ತಿಯನ್ನು ಹಾಕಿ, ಸ್ವಲ್ಪ ಶಕ್ತಿಯನ್ನು ಹಾಕಿ ನೀರನ್ನು ಲೋಟವನ್ನು ತೆಗೆದುಕೊಂಡು ಬಂದು ಟೇಬಲ್ ಮೇಲೆ ಇಟ್ಟೆ ಅನ್ನುವ ಒಂದು ಕ್ಯೂಮುಲೇಟಿವ್ ಎಫೆಕ್ಟ್ ಇದು. ಮುಂದೆ ಇದೇ ಥರ ಲೆವೆಲ್ ಲೆವೆಲ್ ಯಾವುದೇ ಒಂದು ಗೇಮ್ ಆಡುವಾಗ ಲೆವೆಲ್ ಇರುತ್ತೆ, ಯಾವುದೇ ಒಂದು ಏನು ಆಟ ಆಡಬೇಕಾದ್ರೆ ಲೆವೆಲ್ ಇರುತ್ತೆ. ಆ ಒಂದು ಲೆವೆಲ್ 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 ಪ್ರಕಾರ ಬರ್ತಾ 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 ಸ್ವಲ್ಪ ಇವಾಗ ಅಡುಗೆ ಮನೆಯಿಂದ ಆಯ್ತಲ್ಲ, ಇವಾಗ ಹೊರಗಡೆ ಹೋಗಿ ಏನಾದರೂ ತರ್ತೀನಿ ಅನ್ನೋದು ಫಸ್ಟು ಸಣ್ಣ ಸಣ್ಣ ಕೆಲಸಗಳು. ಏನು ನಂಬಿಕೆ ಬರುತ್ತಲ್ಲ ಫಸ್ಟು, ಇದು ನನ್ನ ಪಾಯಿಂಟು. ಏನು ನಂಬಿಕೆ ಬರುತ್ತೆ ನಮಗೆ ಫಸ್ಟ್ ಅದನ್ನು ಮಾಡ್ತಾ ಮಾಡ್ತಾ ಪಾಸಿಟಿವ್ ಬರ್ಸ್ಕೊತ ಹೋಗಬೇಕು. ಆಮೇಲೆ ಲೆವೆಲನ್ನು ಅಪ್ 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 ಮಾಡ್ತಾ ಮಾಡ್ತಾ impossible things, incredible things, extraordinary things. ಇವಾಗ ಇವಾಗ ಅನಿಸ್ಬೋದು ಒಂದು ಲೋಟ ತರೋದು ಒಂದು ಸಣ್ಣ manifestation ಅಂತ.
ಮುಂದೆ ಆ ಲೋಟದ ಬದಲು ಒಂದು ನಿನ್ ನಿನಗೆ ಇಷ್ಟ ಇರೋ ಡ್ರೀಮ್ ಕಾರ್ ತರ್ತೀಯ, ನಿನ್ಗೆ ಇಷ್ಟ ಇರೋ ಒಂದು ಮನೆ ತರ್ತೀಯ, ನಿನಗೆ ಇಷ್ಟ ಇರೋ ಒಂದು ದುಡ್ಡು ತರ್ತೀಯ, ನಿನಗೆ ಇಷ್ಟ ಇರೋ ಒಂದು ಆಕ್ಯುಪೇಷನ್ ತರ್ತೀಯ, <clears throat> ಅಥವಾ ನೀನು ಇಷ್ಟ ಇರೋ ಒಂದು ಸ್ಟೇಟಸ್ನ ರೀಚ್ ಆಗ್ತೀಯ, ಹೊಂದುತ್ತೀಯ. ನಿನ್ನ ಮನಸ್ಸಿನಾಗಿರ್ತಕ್ಕಂಥ ಎಲ್ಲ ಒಂದು ಆ ಒಂದು ಆಸೆಗಳು ಈಡೇ ಈಡೇರ್ತವೆ. ನಾನು ಇದನ್ನು ಹೇಗೆ ನಾನು ಅಪ್ಲೈ ಮಾಡಿದೆ ನನ್ನ ಲೈಫಲ್ಲಿ ಅಂತ ನೋಡ್ತಾ ಹೋದಾಗ, ನನ್ನ ನೀವು ನನ್ನ ಹಳೆಯ ಆಡಿಯನ್ಸ್ ಆಗಿದ್ದರೆ, ತುಂಬ ಮೊದಲಿಂದಾಗಿ ನೀವು ಲಾಯಲ್ಲಾಗಿ ನನ್ನ ನೋಡ್ತಾ ಬಂದಿದ್ದರೆ ನನ್ನ ವೀಡಿಯೋಸ್ಗಳನ್ನು, ನಾನು ಯೂನಿವರ್ಸಿಟಿ ಇದ್ದಾಗಿಂದ, ಅಂದರೆ ನಾನು ಇವಾಗ ಮಾಸ್ಟರ್ಸ್ ಮಾಡಿ ಮಾಡಿ ಇವಾಗ ಎಂಪ್ಲಾಯ್ ಇದ್ದೀನಲ್ಲ ಜರ್ಮನಿಲಿ, ಯೂನಿವರ್ಸಿಟಿ ಮಾಸ್ಟರ್ಸ್ ಮಾಡಿದಾಗಿಂದ ಈ ಥರ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತಾ ಬಂದೆ. ಎರಡು ಸಾವಿರದ ಇಪ್ಪತ್ತೊಂದರ ಬಿಗಿನಿಂಗಲ್ಲಿ ಯಾವ ರೀತಿ ಮಾಡ್ತಿದ್ದೆ ಅಂತಂದರೆ, ಓರಲ್ ಎಕ್ಸಾಮಿನೇಷನ್ ಇರ್ತಾ ಇತ್ತಲ್ಲ ನನಗೆ, ಯಾವುದಾದ್ರೂ ಒಂದು ಟಾಪಿಕ್ಕಿಂದು ಓನ್ಲಿ ಬಾಯಲ್ಲಿ ಕೇಳ್ತಕ್ಕಂಥ ಕ್ವಶನ್ಸ್ ಆನ್ಸರ್ಸು ಪ್ರೆಸೆಂಟೇಷನ್ ಮಾಡಬೇಕು, ಆ ಪ್ರೆಸೆಂಟೇಷನ್ ತಕ್ಕಂಗೆ ಓರಲ್ಲು. ನಾನು ಒಂದು ವಾರದ ಹಿಂದೆ, ಈ ಎಕ್ಸಾಮ್ ಒಂದು ವಾರದ ಹಿಂದೆ ನಾನು ನನಗೆ ಏನೋ ಒಂದು ಕ್ವಶನ್ ಕೇಳ್ತಾರೆ, ಯಾವುದೋ ಒಂದು ಸಿನಾರಿಯೋ ಉಂಟಾಗುತ್ತೆ, ಆ ಕ್ವಶನಲ್ಲಿ ನಾನು ಈ ಥರ ಆನ್ಸರ್ ಮಾಡ್ತೀನಿ, ಈ ಆನ್ಸರಿಗೆ ನಮ್ಮ ಪ್ರೊಫೆಸರ್ ಈ ಥರ ರಿಪ್ಲೈ ಮಾಡ್ತಾರೆ ಅಂತ ಈ ಥರ ನಾನು ಒಂದು ಇಮ್ಯಾಜಿನ್ ಮಾಡಿದಾಗ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ವೆರಿ ಗುಡ್ ಅಂತಾರೆ ಅಂತ ಯಾವುದೋ ಒಂದಕ್ಕೆ ಅಂದಾಗ ನಾನು ಆವಾಗ ಬ್ರೈನ್ ಲಾಕ್ ಆಗುತ್ತೆ. ಒಂದು ವಿಷನನ್ನೇ ಮಾಡಿಕೊಂಡ್ರೆ, ಚಿಕ್ಕ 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 ಒಂದು ಮ್ಯಾನಿಫೆಸ್ಟೇಷನ್ಗಳನ್ನು ವಿಷನನ್ನು ಮಾಡಿಕೊಂಡ್ರೆ ಬ್ರೈನ್ ಅದಕ್ಕೆ ಭಾಳ ಕ್ಲಚ್ ಆಗಿರುತ್ತೆ. ಬ್ರೈನಿನ ಬ್ರೈನ್ ಒಂಥರ ರೇಡಾರ್ ಇದ್ದಂಗೆ. ರೇಡಾರ್ ಏನು ಮಾಡುತ್ತೆ, ಪ್ರತಿ ತ್ರೀ ಸಿಕ್ಸ್ಟಿ ಡಿಗ್ರಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನು ಕಳಿಸಿ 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 ಯಾವ ಒಂದು ಮೆಟಲ್ ಬಾಡಿಗೆ ಅದನ್ನು ಬಡಿದು ಮತ್ತೆ ವಾಪಸ್ ಬರುತ್ತಲ್ಲ, ಅದರ ಸ್ಟ್ರೆಂತ್ ಎಷ್ಟು, ಅದರ ಜಾಗ ಎಷ್ಟು, ಅದರ ಅದರ ಡಿಸ್ಟೆನ್ಸ್ ಎಷ್ಟು, ಅದರ ರೇಂಜ್ ಎಷ್ಟು, ರೇಡಾರ್ ರೇಂಜ್ ಅಂತ ಕರಿತೀವಿ, ಅದನ್ನು ಅದು ಕಂಡುಹಿಡಿತಾ ಬರುತ್ತೆ. ಇದೇ ಥರ ನಮ್ಮ ಬ್ರೇನು ಒಂದು ಒಂದನ್ನು ಕಂಡು ಹಿಡಿಬೇಕು, ಒಂದನ್ನು ನೋಡಬೇಕು ಅಂತ ಮನಸ್ಸು ಮಾಡಿಬಿಡ್ತಂತಂದರೆ ಬ್ರೇನು ರೆಡಾರ್ ಥರ, ಲಿಟ್ರಲಿ ರೆಡಾರ್ ಥರ ಆ್ಯಕ್ಟ್ ಆಗುತ್ತೆ. ನನ್ನ ಬ್ರೇನ್ ಅವತ್ತು ನನ್ನ ಸರ್ ನನಗೆ ಏನೋ ಒಂದು ಆನ್ಸರ್ ಮಾಡಿದ್ದಕ್ಕೆ ವೆರಿ ಗುಡ್ ಹೇಳ್ತಾರೆ ಅನ್ನುವ ಒಂದು ಆ ಒಂದು ಡಿಟೆಕ್ಷನ್ ಮಾಡಬೇಕು, ಆ ಒಂದು ವಿಷನನ್ನು ನಾನು ರಿಯಾಲಿಟಿ ಮಾಡಬೇಕು ಅನ್ನೋ ಒಂದು ರೇಡಾರ್ನ ಮನಸ್ಸಲ್ಲಿ ಹಾಕ್ಕೊಂಡಿತ್ತು. ಆದ್ದರಿಂದ ಅವತ್ತದು ನಿಜ ಆಯಿತು. ಇದು ಒಂದು ಆಶ್ಚರ್ಯಚಕಿತವಾದ ಘಟನೆ, ಬಹಳ ಚಿಕ್ಕ ಘಟನೆ. ಅಂದರೆ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು, ಮುಂದೆ ಇವಾಗ ನಾನು ಏನೇನೋ ಮ್ಯಾನಿಫೆಸ್ಟೇಷನ್ ಮಾಡಿದ್ದೀನಿ, ಮಾಡ್ತಾನೂ ಇದ್ದೀನಿ, ನನಗೇನೇನು ಅಂದ್ಕೊಂಡಿದ್ದೀನಿ ಅದೆಲ್ಲ ಆಗ್ತಾ ಇದೆ, ಮತ್ತು ನಾನು ಮನಸ್ಸನ್ನು ಅಂದ್ಕೊಂಡಿದ್ದ ತನಕ ಅಂತಲೇ ಜನ ಹೇಳ್ತಾ ಇದ್ದಾರೆ. ಸೊ ಇವೆಲ್ಲ ಹೆಂಗೆ ಆಗ್ತಾ ಬಂತು ಅಂತ ನಾನು ಇನ್ನು ಕ್ಲೋಸ್ ಕ್ವಾರ್ಟರ್ಸ್, ಒಂದು ಆತ್ಮಾವಲೋಕನ ಅಂತ ಕರೀತಾರಲ್ಲ, <clears throat> ಸಿಂಹಾವಲೋಕನ ಅಂತ, ಆ ಥರ ರೆಟ್ರೋಸ್ಪೆಕ್ಷನಲ್ಲಿ ನೋಡಿದಾಗ ನಾನು ನಿಜವಾಗ್ಲೂ ಈ ಥರ ಸಣ್ಣ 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 ವಸ್ತುಗಳನ್ನು, ಸಣ್ಣ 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 ಹ್ಯಾಪಿನೆಸ್ನ, ಸಣ್ಣ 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 ಈವೆಂಟ್ಸ್ಗಳನ್ನು ಎಂಜಾಯ್ ಮಾಡಿದ್ದೀನಿ. ಇದನ್ನು ನಾನು ಸಬ್ಕಾನ್ಷಿಯಸ್ಲಿ ಮಾಡ್ತಾ ಬಂದಿದ್ದೀನಿ. ಆದ್ದರಿಂದ ಇದು ಕ್ಯೂಮುಲೇಟಿವ್ ಎಫೆಕ್ಟ್ ಹೇಳಿದ್ನಲ್ಲ, ಸಣ್ಣ ಲೋಟ ತರೋದು, ಆಮೇಲೆ ನೆಕ್ಸ್ಟು ಇದನ್ನು ತರೋದು, ನೆಕ್ಸ್ಟು ಆ ಒಂದು ಪೊಸಿಷನ್ಗೆ ಇರೋದು, ಹೀಗೆ ಭಾಳ ಸಣ್ಣ ಸಣ್ಣದು. ನನಗಿಲ್ಲಪ್ಪ ಲೋಟ ತರೋದೇ ನನಗೆ ಬಹಳ ಕಷ್ಟ ಫಸ್ಟ್ ಸ್ಟಾರ್ಟ್ ಮಾಡೋದಕ್ಕೆ ಅಂತಂದರೆ ಇನ್ನೂ ಬಹಳ ಸಣ್ಣದು. ಕೈ ಮೂವ್ಮೆಂಟ್ ಮಾಡೋಣ, ಇಮ್ಯಾಜಿನ್ ಮಾಡು, ಕೈ ಇಲ್ಲಿಂದ ಇಲ್ಲಿ ಮೂವ್ಮೆಂಟ್, ಹಾಂ ಮೂವ್ಮೆಂಟ್ ಆಯಿತು, ಕೈ ಮೂವ್ಮೆಂಟ್ ಆಯಿತು, ಇದೊಂದು ದೊಡ್ಡ ಸಾಧನೆ. ಈ ಜಗತ್ತಿನಲ್ಲಿ ಎರಡೇ ಟೈಪ್ ನೀವು ಯೋಚನೆ ಮಾಡ್ಬೋದು ಅಂತ ಐನ್ಸ್ಟೈನ್ ಹೇಳಿರೋದು. ಒಂದು, ಜಗತ್ತಿನಲ್ಲಿ ನಡೆಯೋ ಎಲ್ಲ ಒಂದು ಘಟನೆ ಕೂಡ ಒಂದು ಮಿರಾಕಲ್ ಅಂತ ಯೋಚನೆ ಮಾಡ್ ಮಾಡ್ಬೋದು. ಅಲ್ಲಿ ನೋಡು ಕಾಗೆ ಹಾರ್ತಿದೆ, ಅದು ಮಿರಾಕಲ್ಲು. ಅಲ್ಲಿ ನೋಡ ನೋಡಿ ಯಾರ್ದೋ ಒಂದು ಚಡ್ಡಿ ಜಾರ್ತೋ ಅದೊಂದು ಮಿರಾಕಲ್ಲು.
ಈ ಥರ ಪ್ರತಿಯೊಂದು ಘಟನೆಗೂ ಮೀನಿಂಗ್ ಇದೆ ಅಂಥೇಳಿ ಬದುಕ್ತಾ ಬದುಕ್ತಾ ಹೋದರೆ ಅದು ಒಂಥರ ವೇಯಲ್ಲಿ ಕರ್ಕೊಂಡು ಹೋಗುತ್ತೆ. ಏನಕ್ಕೂ ಮೀನಿಂಗ್ ಇಲ್ಲ ಅಂತ ನಿಹಿಲಿಸಮ್ ಫಾಲೋ ಮಾಡ್ತಾ ಹೋದರೆ ಅದು ಒಂಥರ ವೇಗೆ ಕರ್ಕೊಂಡು ಹೋಗುತ್ತೆ. ಇದು ಮೊದಲನೇ ಸ್ಟೆಪ್. ಎರಡನೇ ಸ್ಟೆಪ್ ಬಂದಾಗ ಎಟರ್ನಲ್ now ಅಲ್ಲಿ ಬದುಕುವುದು ಅಂತ. ಏನಿದು ಎಟರ್ನಲ್ now ಅಲ್ಲಿ ಬದುಕುವುದು ಅಂತಂದರೆ, ನೌ ಅಂತಂದರೆ ಏನು? ಈಗಿನ ಕ್ಷಣ, ಅಂದರೆ ಪ್ರಸ್ತುತ ಅಂತ ಅರ್ಥ. ನಾವು ಎಷ್ಟೇ ಗತಕಾಲದಲ್ಲಿ ಹಂಗಾಗಿತ್ತು, ಹಂಗೆ ಮಾಡಿದ್ರು, ಹಂಗೆ ನಡೆದಿತ್ತು ಅಂತ ಎಷ್ಟೇ ಯೋಚನೆ ಮಾಡಿದ್ರು, ಎಷ್ಟೇ ಈವನ್ ಅದು ಬಹಳ ಒಳ್ಳೆಯ ಯೋಚನೆ ಇರಬಹುದು, ಒಳ್ಳೆಯ ಮೆಮೊರೀಸ್ ಇರ್ಬೋದು, ಬಟ್ ಅದು ಮೆಮೊರೀಸ್. ಅದು ನಾವು ಕಾಲ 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 ಕಾಲದಲ್ಲಿ ನಾವು ಅದನ್ನು ಟೈಮ್ ಟ್ರಾವೆಲ್ ಮಾಡ್ಬೋದು ಮೈಂಡಲ್ಲಿ, ಬಟ್ ಅದು ಫಿಸಿಕಲ್ ರಿಯಾಲಿಟಿ ಅಲ್ಲ, ಅದೊಂದು ಮೆಂಟಲ್ ರಿಯಾಲಿಟಿ, ಅದು ರಿಯಾಲಿಟಿನ ಮೆಂಟಲ್ ರಿಯಾಲಿಟಿ. ಬಟ್ ನಮಗೆ ಇವಾಗ ಬದುಕ್ತಿದ್ದೀವಿ ನಾವು, ಈ ಕ್ಷಣಕ್ಕೆ ಬದುಕ್ತಿದ್ದೀವಿ. ನೀ ಈ ವಿಡನ ಈ ಕ್ಷಣದಲ್ಲಿ ನೋಡ್ತಾ ಇದೀಯ. ಹಾಗೆ ಭವಿಷ್ಯ ಅನ್ನೋದು ಇನ್ನೂ ನಡೆದಿಲ್ಲ, ಆದರೆ ಭವಿಷ್ಯ ಇವಾಗ ಕ್ರಿಯೇಟ್ ಆಗ್ತಿದೆ, ಬಟ್ ಇವಾಗ ನಡೆದಿಲ್ಲ. ಬಟ್ ಭವಿಷ್ಯ ಇವಾಗಿನ ಮೇಲೆ ಡಿಪೆಂಡ್ ಆಗಿದೆ. ಸೊ ಹಿಂದಿನದು ನಡೆದಿದ್ದು ಏನೇ ಇದ್ರೂ ಕೂಡ ಅದು ಇವಾಗನೇ ಅಂತ ಫೀಲ್ ಆಗ್ತಾ ಇದೆ. ಮುಂದೆ ಏನು ನಡೀತಿರೋದು ಇವಾಗಿಂದನೇ ಅದು ಕ್ರಿಯೇಟ್ ಆಗ್ತಾ ಇದೆ. ಅಂದರೆ ಇವಾಗಿನ ಕ್ಷಣ ಬಹಳ ಇಂಪಾರ್ಟೆಂಟ್ ಅಂದಂಗೆ ಆಯಿತು. ಏ ಇದರಲ್ಲೇನು ಬಹಳ ಮಹತ್ವ ಇದೆ, ಇವಾಗ ಏನೇ ಎಲ್ಲ ನಡೆಯೋದು ಅಂತ ನಾವು ಕೇಳಬಹುದು. ಇನ್ನೂ ಒಂದು ಆಶ್ಚರ್ಯ ನೋಡ್ತಾ ಹೋದಾಗ, ಇವಾಗಿನ ಕ್ಷಣ ಅನ್ನೋದು ನಿಜವಾಗ್ಲೂ ಇದೆಯಾ ಅಂತ ನಾವು ನಾವು ಲೆಕ್ಕ ಹಾಕ್ತಾ ಹೋದಾಗ ಕ್ಲೋಸ್ ಕ್ವಾರ್ಟರ್ಸಲ್ಲಿ ಅನಾಲಿಸಿಸ್ ಮಾಡ್ತಾ ಹೋಗೋಣ. ಇವಾಗ ಅಂತಂದ್ರೆ ಏನು? ಏನು ಇವಾಗ ಅಂತಂದರೆ, ಈಗಿನ ಕ್ಷಣ ಅಂದರೆ ಏನು? ಏನು ಮ್ಯಾನಿಫೆಸ್ಟೇಷನ್ ಈ ಕ್ಷಣ ಮಾಡೋದು ಅಂತಂದರೆ, ನಾವು ಸಮಯವನ್ನು ನೋಡಿ ಎಷ್ಟಾಯಿತು ಟೈಮ್ ಅಂತಂದಾಗ ಎಂಟು ಗಂಟೆ ಆಗಿದೆ, ಹತ್ತು ಗಂಟೆ ಆಗಿದೆ ಇವಾಗ. ಆ ಹತ್ತು ಗಂಟೆ ನೆಕ್ಸ್ಟ್ ನಿಮಿಷ ಅಂತ ಕೂಡ ಇದೆಯಲ್ಲ, ಹತ್ತು ಗಂಟೆ ಆದಮೇಲೆ ಅದೆಷ್ಟು? ಓ ಹೌದಾ, ಹತ್ತು ಗಂಟೆ ಎರಡು ನಿಮಿಷ ಆಗಿದೆ. ಹಾಂ, ಆಮೇಲೆ ಸೆಕೆಂಡ್ ಕೂಡ ಇದೆಯಲ್ಲ, ಹತ್ತು ಗಂಟೆ ಎರಡು ಎರಡು ನಿಮಿಷ ಇಪ್ಪತ್ತೈದು ಸೆಕೆಂಡು ಅಂತ. ಸೆಕೆಂಡ್ ಆದಮೇಲೆ ಹಾಂ ಮಿಲಿ ಸೆಕೆಂಡ್ ಬರುತ್ತೆ, ಆಮೇಲೆ ಮೈಕ್ರೋ ಸೆಕೆಂಡ್ ಬರುತ್ತೆ, ಆಮೇಲೆ ನ್ಯಾನೋ ಸೆಕೆಂಡ್ ಬರುತ್ತೆ, ಆಮೇಲೆ ಫೆಮ್ಟೋ ಸೆಕೆಂಡ್ ಬರುತ್ತೆ, ಆಮೇಲೆ ಆಟೋ ಸೆಕೆಂಡ್ ಬರುತ್ತೆ, ಆಮೇಲೆ ಹೀಗೆ ಪೆಕ್ಟೋ ಸೆಕೆಂಡ್, ಹೀಗೆ ಬರ್ತಾ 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 ಹೋದಾಗ ಎಲ್ಲಿಗೆ ಹೋಗುತ್ತಿದು? ಹೋಗೋಣ, ಇನ್ನೂ ಒಳಗೆ ಹೋಗೋಣ, ಪ್ರೆಸೆಂಟ್ ಮೂಮೆಂಟ್ನ ಒಳಗೆ ಹೋಗೋಣ, ಆಳದಲ್ಲಿ ಆಳದಲ್ಲಿ ಈ ಕ್ಷಣ ಎಂಬ ಆಳದಲ್ಲಿ ನಾವು ಹೋಗ್ತಾ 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 ಹೋದಾಗ ಬರ್ತಾನೆ ಹೋಗುತ್ತೆ, ಬರ್ತಾನೆ ಹೋಗುತ್ತೆ, ಬರ್ತಾನೆ ಹೋಗುತ್ತೆ. ಅಂದರೆ ಇಲ್ಲಿ ಒಂದು ಗನ್ ಗಾಂಭೀರ್ಯದಲ್ಲಿ ನೀನು ನೋಡ್ತಾ ಹೋದಾಗ ಒಂದು ಹೈಯರ್ ಆರ್ಡರ್ ಸತ್ಯ ಗೊತ್ತಾಗ್ತಾ ಹೋಗುತ್ತೆ. ಏನು ಅಂತಂದರೆ, ನಾನು ಈ ಕ್ಷಣವನ್ನು ನಿಜ ಅಂದ್ಕೊಂಡಿದ್ದೆ, ಈ ಕ್ಷಣ ಇದೆ ಅಂದ್ಕೊಂಡಿದ್ದೆ, ಬಟ್ ಈ ಕ್ಷಣವನ್ನು ನನಗೆ ತೋರ್ಸೋಕ್ಕಾಗ್ತಾ ಇಲ್ಲ. ಯಾಕೆ? ನಾನು ಈ ಕ್ಷಣದ ಆಳದಲ್ಲಿ ಆಳದಲ್ಲಿ ಮಜಲುಗಳಲ್ಲಿ ಮಜಲುಗಳಲ್ಲಿ ನಾನು ಹೋಗ್ತಾ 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 ಹೋದಾಗ ನನಗೆ ಈ ಕ್ಷಣ ಅನ್ನೋದು ಸಿಗ್ತಾನೆ ಇಲ್ಲ. ಎಟರ್ನಿಟಿ ತನಕ ನಾನು ಹೋಗ್ತಾನೆ ಇದ್ದೀನಿ. ಪ್ರೆಸೆಂಟ್ ಮೂಮೆಂಟ್ ಇದು, ಬಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಎಟರ್ನಿಟಿ ತನಕ ಹೋಗ್ತಾ ಇದ್ದೀನಿ. ಅಂದಮೇಲೆ ನೀನು ಪ್ರತಿಯೊಂದು ಕನಸನ್ನು ಕಂಡಾಗ, ಈ ಕ್ಷಣದಲ್ಲಿ ನೀನು ಕನಸನ್ನು ಕಾಣಿಸ್ ಕಾಣ ಕಾಣುವಾಗ ಅಥವಾ ಈ ಕ್ಷಣದಲ್ಲಿ ನೀನು ಭಯವನ್ನು ಪಡುವಾಗ ಅದು ಬರೀ ಈ ಕ್ಷಣಕ್ಕೆ ಅಂತ ಸೀಮಿತ ಅಲ್ಲ, ಎಟರ್ನಿಟಿ ತನಕ ಅದು ಸೀಮಿತ. ಇದು ಒಂದು eternal model of the universe ಇದು. ಆದ್ದರಿಂದ ಬಹಳ ಕೇರ್ಫುಲ್ಲಾಗಿ ಇರಬೇಕು. ನಾವು ಅಶ್ವಿನಿ ದೇವತೆಗಳು ಅಸ್ತು ಅಂತಾರೆ ಅಂತಾರಲ್ಲ, ಆ ಒಂದು ಹೋಲಿಕೆ ಅಷ್ಟೇ. ಯಾವುದೋ ದೇವತೆ ಇದು ಬಿಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ.
ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ ಮಾಡುವಾಗ ಏನೇ ಕೆಟ್ಟದಾಗಿ ಬಂದರೂ ಕೂಡ ಅದು ಎಟರ್ನಿಟಿ ತನಕ ಹೋಗ್ತಾ ಇದೆ ಇವಾಗ ಅಂತ ಹೇಳಿ ಬಹಳ ಎಚ್ಚೆತ್ಕೋಬೇಕು. ಪ್ರತಿಯೊಂದು ಭವಿಷ್ಯದ ಅನ್ಸರ್ಟನ್ ಬಂದಾಗ ಅದು ಎಟರ್ನಿಟಿ ತನಕ ಹೋಗ್ತಾ ಇದೆ ಅಂತ ಭವಿ ನಾವು ಅವಾಗಲೂ ಎಚ್ಚೆತ್ಕೋಬೇಕು. ಬಟ್ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಕ್ಕಂಥ ವಿಧ ಏನು ಗೊತ್ತಾ? ಈ ಕ್ಷಣದಲ್ಲಿ ನಾನು ಒಂದು ವಿಷನನ್ನು ಕಾಣ್ತಾ ಇದ್ದೀನಿ, ಈ ಕ್ಷಣದಲ್ಲಿ ನಾನು ನನ್ನ ನೆಗೆಟಿವಿಟಿಯನ್ನು ಹೋಗಿಸಿ ನಾನು ಒಂದು ಪಾಸಿಟಿವ್ ವೇಯಲ್ಲಿ ಹೋಗ್ತಾ ಇದ್ದೀನಿ ಅಂತಂದಾಗ ಅದು ಬರೀ ಇಲ್ಲಿ ಈ ಕ್ಷಣಕ್ಕೆ ಸೀಮಿತ ಆಗಿಲ್ಲ, ಈ ಕ್ಷಣದಲ್ಲಿ ಇರ್ತಕ್ಕಂಥ ಆ ಒಂದು ಸಾರ್ವಕಾಲಿಕ ಸಮಯದಲ್ಲಿ ರಿವರ್ಬರೇಟ್ ಆಗ್ತಾ ಇದೆ. ಈ ಕ್ಷಣದಲ್ಲಿ ನೀನು ಮಾಡಿರ್ತಕ್ಕಂಥ ಎನರ್ಜಿಗಳು ಆ ಒಂದು ಯೂನಿವರ್ಸ್ ತುಂಬ ಈ ಕ್ಷಣ ಅನ್ನುವ ಆ ಒಂದು ಟೈಮ್ ಒಳಗಡೆ ಹೋದ್ವಲ್ಲ ನಾವು, nano second, micro second, nano second, femto second ಒಳಗೆ ಹೋದ್ವಲ್ಲ, ಹಾಗೆ ಪ್ರತಿಯೊಂದು ಸೆಕೆಂಡಿನಲ್ಲಿ ಒಂದು ಹತ್ತಿ ನಾವು ಹಿಂಗೆ ಎಳಿತೀವಲ್ಲ, ಅವಾಗಿನ ಕಾಲದಲ್ಲಿ ಹಳ್ಳಿಯ ಕೂತ್ಕೊಂಡ್ರು ಅಜ್ಜಿಗಳು ಹತ್ತಿ ಎಳಿತಾರಲ್ಲ, ಆ ಥರ ಹತ್ತಿ ಎಳ್ದಂಗೆ ನಾವು ಒಳಗಡೆ ಹೋಗ್ತಾನೆ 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 ಏನು ಅರಿಬೇಕು ಅಂತಂದರೆ ನಾವು ಮಾಡ್ತಕ್ಕಂಥ ಯೋಚನೆಗಳು ಎಟರ್ನಿಟಿಗೆ ಸಂಬಂಧಪಟ್ಟಿದ್ದು, ಈ ಕ್ಷಣಕ್ಕೆ ಸಂಬಂಧಪಟ್ಟಿಲ್ಲ. ಯಾಕೆ ಅಂತಂದರೆ ಈ ಕ್ಷಣ ಇಲ್ವೇ ಇಲ್ಲ ಅಂತ. ಇನ್ನು ಮೂರನೇ ಮೆಥಡ್ ನಾವು ನೋಡೋಕ್ಕೆ ಬಂದಾಗ act as if it's already done ಅಂತ. ಇದನ್ನು ನೆವಿಲ್ ಗೊಡಾರ್ಡ್ ಅವರು ಹೇಳಿದರು. ಇದ್ರ ಬಗ್ಗೆ ಕೂಡ ನಾವು ನಾನು ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೆ. ಏನಿದು ಆ್ಯಕ್ಟ್ ಆ್ಯಸ್ if ಅಂತಂದಾಗ ನಾವು ಕಾಸ್ ಆದಮೇಲೆ ಎಫೆಕ್ಟ್ ಮಾಡ್ತೀವಿ. ಇದು ಯೂನಿವರ್ಸ್ನ ಒಂದು ನೇಚರ್ ಆಯಿತಾ. ಅಂದರೆ ಒಂದು ಏನೊಂದು ಘಟನೆ ನಡೆಯುತ್ತೆ, ಆ ಘಟನೆ ನಡೆದ ನಡೆದ ತಕ್ಷಣ ಅದಕ್ಕೊಂದು ಪರಿಣಾಮ ಅಂತ ಒಂದು ಬರುತ್ತೆ. ಈಗ ಯಾ ಅವನು ಏಕೆ ಬಿದ್ದ? ಕತ್ತೆ ಜಾಡಿಸಿ ಒದೆಯಿತು, ಅದಕ್ಕೆ ಅವನು ಬಿದ್ದ ಅಂತ ಒಂದು. ಯಾಕೆ ಮರದಿಂದ ಮ್ಯಾಂಗೋ ಬಿತ್ತು ಕೆಳಗಡೆ ಅಂತಂದಾಗ ಮ ಗ್ರಾವಿಟಿ ಇದೆ ಮರದಿಂದ, ಅದಕ್ಕೆ ಗ್ರಾವಿಟಿ ಇದೆ ಭೂಮಿ ಮೇಲೆ, ಅದಕ್ಕೆ ಭೂಮಿ ಅಟ್ರ್ಯಾಕ್ಟ್ ಮಾಡ್ತು ಮ್ಯಾಂಗೋವನ್ನು ಅಂತ ಹೇಳುತ್ತೆ. ಅಂದರೆ ಒಂದು ಕಾಸ್ ಅಂತ ಇದೆ, ಒಂದು ಕಾರಣ, ಕಾರಣಕ್ಕೆ ತಕ್ಕ ಒಂದು ಪರಿಣಾಮ ಅಂತ. ಮ್ಯಾನಿಫೆಸ್ಟೇಷನಲ್ಲಿ ಸಮಯ ಅನ್ನೋದಿಲ್ಲ. ಯಾಕೆ? ಕಾರಣ ಅನ್ನೋದು ಎಲ್ಲೋ ಪಾಸ್ಟಲ್ಲಿರುತ್ತೆ, ಪರಿಣಾಮ ಅನ್ನೋದು ಪ್ರೆಸೆಂಟ್ ಅಥವಾ ಫ್ಯೂಚರಲ್ಲಿ ಬರಬಹುದು. ಬಟ್ ಇಲ್ಲಿ ಏನಾಯಿತು ಮ್ಯಾನಿಫೆಸ್ಟೇಷನಲ್ಲಿ? ಮೆಂಟಲ್ ಜಗತ್ತು, ಮೆಂಟಲ್ ಜಗತ್ತು ಎಲ್ಲ ಸಮಯದ ಎಲ್ಲಗಳನ್ನು ಮೀರಿದಂಥ ಜಗತ್ತು. ಈ ಒಂದು ಮೆಂಟಲ್ ಜಗತ್ತು ಮಾಡ್ತಕ್ಕಂಥ ಟ್ರಾನ್ಸ್ಲೇಷನ್ ಏನಿದೆ ಅಂದರೆ, ಈ ಒಂದು ಮೆಂಟಲ್ ಜಗತ್ತು ಮಾಡ್ತಕ್ಕಂಥ ಪರಿವರ್ತನೆ ಎಲ್ಲ ಎಲ್ಲ ಸಮಯಕ್ಕೂ ಮೀರಿದ್ದು. ಯಾಕಂದರೆ ಇದು ಟೈಮ್ಲೆಸ್, ಇದು ಸಮಯ ಸಮಯ ಅಂತ ಇಲ್ಲ. ನೀನು ಇವತ್ತು ಇವಾಗ ಪಾಸ್ಟನ್ನ ನೆನೆಸ್ಕೊಂಡ್ರೆ ಅದು ಪಾಸ್ಟು ಅಂತ ನಮಗೆ ನೆನಪಾಗಲ್ಲ, ಪ್ರೆಸೆಂಟ್ ಮೂಮೆಂಟಲ್ಲಿ ನೆನಪಾಗುತ್ತೆ. ಅದೇ ಥರ ಫ್ಯೂಚರ್ ವಿಷನ್ ಅಂತ ನೆನೆಸ್ಕೊಂಡಾಗ ಫ್ಯೂಚರ್ ಅಂತ ಅಂತ ನೆನಪಾಗಲ್ಲ, ಪ್ರೆಸೆಂಟಲ್ಲಿ ನಡೀತಾ ಇದೆ ಅನ್ನೋ ಅಂತ. ಅದಕ್ಕೋಸ್ಕರ ಭಯ ಆಗೋದು. ಏನು ಪ್ರೂಫು? ನೀವು ಯಾವತ್ತಾದರೂ ಆ್ಯಂಗ್ಸೈಟಿ ಬರುತ್ತೆ ಅಂತ ಹೇಳ್ತೀರಿ. ಆ್ಯಂಗ್ಸೈಟಿ ಬರೋದೆಲ್ಲಿ? ಪಾಸ್ಟಲ್ಲ, ಪ್ರೆಸೆಂಟಲ್ಲ, ಇವಾಗ ಬರೋದು. ಯಾಕೆ? ಏನೋ ಒಂದು ನೆನೆಸ್ಕೊಂಡಿರ್ತೀಯ, ನೆನೆಸ್ಕೊಂಡಿರೋದು ನ್ಯೂರೋಲಾಜಿಕಲಿ ಅದು ನಿನ್ನ ಏನೋ ಒಂದು ಚೇಂಜಸ್ ಮಾಡುತ್ತೆ. ನ್ಯೂರೋಲಾಜಿಕಲಿ ಚೇಂಜಸ್ ಮಾಡಿದಾಗ ಬಾಡಿ ಕೆಮಿಕಲಿ ಅದು ಅದು ಎಫೆಕ್ಟ್ ತೋರ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಾಡಿ ಕೆಮಿಕಲಿ ನೋ ನೋಡಿದಾಗ ಅಲ್ಲಿ ಕೆಮಿಕಲ್ ಲೆವೆಲಿಂದ ಬಾಡಿ ಲೆವೆಲಿಗೆ ಬಂದು ಬೆವರು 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 ಬರೋದು, ಗಡಗಡ ನಡಗೋದು, ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ರಕ್ತದೊತ್ತಡ ಜಾಸ್ತಿ ಆಗೋದು, ಈ ಥರ ಎಲ್ಲ ಆಗ್ತಾ ಹೋಗುತ್ತೆ. ಸೊ ಮೆಂಟಲ್ ಅಲ್ಲಿ ಜಗತ್ತಿನಲ್ಲಿ ಮಾಡ್ತಕ್ಕಂಥ ಒಂದು ಆ ಒಂದು ಏನು ಶೇಕ್ ಫಿಸಿಕಲ್ ಲೆವೆಲಲ್ಲಿ ಅಂದರೆ ಬಾಡಿ ಲೆವೆಲಿಗೆ ಅಫೆಕ್ಟ್ ಆಗುತ್ತೆ. ಯಾಕೆ ಅಂತಂದರೆ ಮೆಂಟಲ್ ಲೆವೆಲ್ಲು ಟೈಮ್ಲೆಸ್ ಅಂತ ಅರ್ಥ. ಆದರೆ ನಾವು ಯಾವತ್ತು ಯಾವ ಧೈರ್ಯವನ್ನು ತಗೋಬೇಕು ಲೈಫಲ್ಲಿ ಅಂತಂದರೆ, ನಾನು ಇನ್ನೂ ಐದು ವರ್ಷ ಆದಮೇಲೆ ಇಷ್ಟು ದುಡ್ಡು ಮಾಡ್ತೀನಿ ಅಂತಂದಾಗ ಆಲ್ರೆಡಿ ನೀನು ಅದಕ್ಕೆ ರೆಡಿ ಆಗಿರೋ ಥರ ಆ್ಯಕ್ಟ್ ಮಾಡಬೇಕು. ನಾನು ಇನ್ನೊಂದು ಎರಡು ವರ್ಷ ಆದಮೇಲೆ ಈ ಒಂದು ಸಿ ಒ ಆಗ್ತೀನಿ ಅಂತಂದಾಗ ನಾ ಆಲ್ರೆಡಿ ಅವನು ಆದಾಗ ಯಾವ ಲೈಫ್ ಸ್ಟೈಲ್ ಯೂಸ್ ಮಾಡ್ತಾನೆ, ಅವನು ಎಷ್ಟು ಗಂಟೆಗೆ ಎದ್ದೇಳ್ತಾನೆ, ಅವನು ಹೇಗೆ ಹವ್ಯಾಸವನ್ನು ಬಳಸ್ಕೊತಾನೆ, ಏ ಯಾವ್ಯಾವ ಬುಕ್ಗಳನ್ನು ಓದ್ತಾನೆ, ಎಂತೆಂಥರ ಸಂಘ ಮಾಡ್ತಾನೆ, ಅವನೇನು ಸಿ ಒ ನಾನು ಸಿ ಒ ಆಗ್ತೀನಿ ಅಂತ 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 ನಾವು ಬರೀ ಸೋಷಿಯಲ್ ಮೀಡ್ಯಾದಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಅಥವಾ ಏನೋ ಕೆಲಸಕ್ಕೆ ಬರದೇ ಇರೋ ಕೆಲಸವನ್ನು ಮಾಡ್ತಾ ಇರೋಕ್ಕಾಗತ್ತಾ? ಇಲ್ಲ. ಎಷ್ಟು ಬ್ಯುಸಿ ಇರ್ತಾರೆ ಆ ಒಂದು ಬ್ಯುಸಿಯನ್ನು ಲೈಫ್ನ ತಗೋಬೇಕು. ಆವಾಗ ನಾವು ನಮಗೆ ಅನಿಸುತ್ತೆ, ನಾನು ಆಗದೇ ಇರೋ ಘಟನೆಗೆ ಆಲ್ರೆಡಿ ನಾನು ರೀ ರೆಸ್ಪಾನ್ಸ್ ಮಾಡಿದರೆ ನಾನು ಹುಚ್ಚ ಆಗಲ್ವಾ ಅಂತ. ಫಾರ್ ಎಕ್ಸಾಂಪಲ್, ನಮ್ಮ ಮನೇಲಿ ಕಾರ್ ಬೇಕು ಅನ್ನೋದು ಒಬ್ಬರು ಆಸೆ ಇರುತ್ತೆ. ಕಾರ್ ಇಲ್ಲದೇ ನಾನು ಉರ್ರ್ ಅಂತ ಮಾಡ್ತೀನಿ, ಯಾರೋ ಹುಚ್ಚ ಬಂದಿದ್ದಾನೆ ಅಂತ ಅನ್ ಅಂತಾರಲ್ಲ ಅಂತ. ನೋ, ನಾನು ಆ ಥರ ಹೇಳ್ತಾ ಇಲ್ಲ. ನಾನು ಇಲ್ಲಿ ಹುಚ್ಚುತನಕ್ಕೂ ಮತ್ತು ಎಕ್ಸ್ಟ್ರೀಮ್ ಜೀನಿಯಸ್ಸಿಗೂ ಬಹಳ ಸ್ಲೈಟೆಸ್ಟ್ ಡಿಫರೆನ್ಸ್, ಇಷ್ಟೇ ಇಷ್ಟೇ ಗ್ಯಾಪ್ ಇರೋದು, ಬಹಳ ಭಾಳ ಸ್ಲೈಟ್ ಡಿಫ್ರೆನ್ಸ್ ಇದೆ ಹುಚ್ಚುತನಕ್ಕೂ ಮತ್ತು ಎಕ್ಸ್ಟ್ರೀಮ್ ಜೀನಿಯಸ್ಸಿಗೂ. ಆ ಡಿಫ್ರೆನ್ಸೇ ಏನು ಗೊತ್ತಾ? ಫಾರ್ ಎಕ್ಸಾಂಪಲ್, ನಾನು ಬಿಲಿಯನಿಯರ್ ಅಂತ ಒಬ್ಬ ತಿಳ್ಕೊತಾನೆ, law of attraction ಏನೋ ಏನೋ ಮಾಡ್ತಿರ್ತಾನೆ, ಹಾಂ ಮುಂಚೆನೇ ಆ್ಯಕ್ಟ್ ಮಾಡಬೇಕು ಅಂತ ನಾನು ಓದಿರ್ತಾನೆ, ಆ್ಯಕ್ಟ್ ಆ್ಯಸ್ if ಅಂತ. ನಾನು ಬಿಲಿಯನಿಯರ್ ಆಗಬೇಕು ಅಂತ ಹೇಳಿ ಒಂದೇ ಸಲ ಅವನು ಅವನ ಹತ್ರ ಇರೋದೆಲ್ಲ ಖರ್ಚು ಮಾಡಿಬಿಡ್ತಾನೆ ಅವನು ಆ್ಯಕ್ಚುಲಿ, ಆಯಿತಾ? ನೈಂಟಿ ಪರ್ಸೆಂಟ್ ಆಸ್ತಿನ ಖರ್ಚು ಮಾಡಿಬಿಡ್ತಾನೆ. ಯಾಕೆ? ಅವನಿಗೆ ಬಿಲಿಯನಿಯರ್ ಇದೆ, ಅವನಿಗೆ ಲಿಮಿಟೆಡ್ ಆಸ್ತಿ ಅಂತ ಅನಿಸಲ್ಲ, because ninety percent ಆಸ್ತಿ is A fraction of ಅವ್ನ ಬಿಲಿಯನ್ಸ್ ಅಂತ. ಹಾಂ, ಅವನಿಗೆ ಯಾವುದೋ ಒಂದು ಟೂ ಪರ್ಸೆಂಟ್ ಅಂತ ಅನಿಸುತ್ತೆ, ಬಟ್ ಅವ್ನು ಅವ್ನ ರಿಯಾಲಿಟಿಲಿ ನೈಂಟಿ ಪರ್ಸೆಂಟ್ ಆಸ್ತಿಯನ್ನು ಖರ್ಚು ಮಾಡಿರ್ತಾನೆ. ಆ ಆವಾಗ ಖರ್ಚು ಮಾಡಿದ ಮೇಲೆ ಅವನ ಮನಸ್ಸಲ್ಲಿ ಏನು ಅನಿಸುತ್ತೆ ಅನ್ನೋದು ಆ ಅವನು ಹುಚ್ಚನೋ ಅಥವಾ ಜೀನಿಯಸ್ಸೋ ಅನ್ನೋದನ್ನು ಡಿಪಿಕ್ಟ್ ಮಾಡುತ್ತೆ. ಯಾವತ್ತಿಗೂ ಲಾ ಆಫ್ ಅಟ್ರಾಕ್ಷನನ್ನು ಫಾಲೋ ಮಾಡಿ ನಾನು ಒಂದು ವಿಷನನ್ನು ಮಾಡ್ತೀನಿ ಅನ್ನೋರು ಜೀನಿಯಸ್ ಪಾತಲ್ಲಿ ಹೋಗ್ತಾರೆ. ಅವರು ಈ ಥರ ಇನ್ ಕೇಸ್ ಏನಾದರೂ ನೀನು ನೈಂಟಿ ಪರ್ಸೆಂಟ್ ಆಸ್ತಿಯನ್ನು ಖರ್ಚು ಮಾಡಿದ ಮೇಲೂ ಕೂಡ ನಿನಗೆ ಮನಸ್ಸಲ್ಲಿ ಏನು ಆಂಗ್ಸೈಟಿ ಬರಲಿಲ್ಲ, ನಿಜವಾಗ್ಲೂ ನನಗೆ ಬಿಲಿಯನ್ ಇದೆ ಅಂತ ನಿಂಗೆ ಅನಿಸ್ತು ಅಂತಂದರೆ ಅವಾಗ ನೀನು ಜೀನಿಯಸ್ ಆಗ್ತೀಯ. ನೀನೇನಾದರೂ ಇಲ್ಲ ನಾನು ಬಿಲಿಯನಿಯರು, ನಾನು ನಿಜವಾಗ್ಲೂ ಆ್ಯಕ್ಟ್ ಆ್ಯಸ್ if ಮಾಡ್ತೀನಿ, ಮುಂಚೆ ನಾನು ಬಿಲಿಯನಿಯರ್ ಆಗೋಕ್ಕಿಂತ ಮುಂಚೆನೇ ನಾನು ನೈಂಟಿ ಪರ್ಸೆಂಟ್ ಆಸ್ತಿಯನ್ನು ಖಾಲಿ ಮಾಡ್ತೀನಿ ಅಂತ ಅಂದು ಖಾಲಿ ಮಾಡಿದ ಮೇಲೆ ಅಯ್ಯಯ್ಯೋ ನಾ ಇಷ್ಟೆಲ್ಲ ಮಾಡಿಬಿಟ್ಟೆ, ಹೆಂಗಪ್ಪ ಇದು ಮತ್ತೆ ವಾಪಸ್ ಬರೋದು, ಇನ್ನು ಹತ್ತು ಪರ್ಸೆಂಟ್ ಉಳಿದಿದೆ, ನಾ ಮತ್ತೆ ಬಡವ ಆಗ್ಬಿಟ್ರೆ ಹೆಂಗೆ, ಇಂಥವೆಲ್ಲ ನೆಗೆಟಿವ್ ಬಂದರೆ ನೀನು ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿಲ್ಲ ಈ ಟ್ರಿಕ್ನ, ಆ್ಯಕ್ಟ್ ಆ್ಯಸ್ if ಅನ್ನೋದನ್ನು ಅಂತ. ಸೊ ಇದು ಗೊತ್ತಾಯ್ತಾ, ಇದು ಡಿಫ್ರೆನ್ಸು. ನಾನು ಹಿಂಗೆ ಹೇಳ್ಬಿಟ್ಟಿದ್ದೀನಿ ಅಂಥೇಳಿ ಕಾರ್ ಇಲ್ದೇ ಕಾರ್ ಥರ ಆಟಾಡೋದು, ಆ ಬಿಲ್ಡಿಂಗ್ ಇಲ್ದೇ ಬಿಲ್ಡಿಂಗಲ್ಲಿ ಸುಮ್ಮ ಸುಮ್ಮನೆ ಹತ್ತೋದು, ಹೀಗೆಲ್ಲ ಮಾಡಿದರೆ ಏನೋ ಸ್ಕೀಜೋಫ್ರೇನಿಯಾ ಸ್ಕೀಜೋಫ್ರೇನಿಯಾ ಇದೆ ಇವನಿಗೆ ಅಂತ ಮಾನಸಿಕ ಮಾನಸಿಕ ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟಿಗೆ ನಿಮ್ಮನ್ನು ಕಲ್ ಕಳಿಸ್ತಾರೆ ಹಾಸ್ಪಿಟಲ್ಲಿಗೆ. ನಾನು ಆ ಥರ ಹೇಳ್ತಾ ಇಲ್ಲ. ಯಾವತ್ತಿಗೂ ಒಂದು ಘಟನೆ ಆಗೋಕ್ಕಿಂತ ಮುಂಚೆ ಅದಕ್ಕೆ ರೆಡಿ ಇರಬೇಕು ನಾವು. ಅಂದರೆ ಸೈಕಲಾಜಿಕಲಿ ಫಿಸಿಕಲಿ ರೆಡಿ ಇರಬೇಕು ಅನ್ನೋದು ಈ ಒಂದು ಮೂರನೇ ಮೆಥಡಿನ ಸಾರ. ಈ ಥರ ನಾವು ಮಾಡೋದ್ರ ಮೂಲಕ ಇದು ಮತ್ತು ಇದು ಕೂಡ ಒಂದನೇ ಮೆಥಡ್ ಥರ ಕ್ಯೂಮುಲೇಟಿವ್ ಎಫೆಕ್ಟು, ಸ್ಮಾಲ್ ಸ್ಮಾಲ್ ಏನು ಘಟನೆಗಳನ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಹೋದಾಗ ಹೆಂಗೆ ನಮಗೆ ದೊಡ್ಡ ದೊಡ್ಡ ಥಿಂಗ್ಸ್ಗಳನ್ನು ಮಾಡೋಕ್ಕಾಗತ್ತೆ, ಅದೇ ಥರ ನಾವು ಮುಂಚೆನೇ ಇದು ಒಂದು ಒಂದು ನಡಿ ಒಂದು ಘಟನೆ ನಡೆಯೋಕ್ಕಿಂತ ಮುಂಚೆನೇ ಅದಕ್ಕೆ ರೆಸ್ಪಾನ್ಸ್ ಮಾಡೋದ್ರ ಮೂಲಕ ಸೈಕಲಾಜಿಕಲಿ ಬದಲಾವಣೆ ಆಗ್ತೀವಿ. ಮತ್ತು ನಾನು ಹೇಳಿದ್ನಲ್ಲ, ಎಂಗ್ಸೈಟಿ ಬಂದರೆ ನೀನು ನೀನು ನಿಜವಾಗ್ಲೂ ಹುಚ್ಚ ಹುಚ್ಚನ ವೇಲಿ ಹೋಗ್ತಾ ಇದೆಯಾ ಅಂತ. ಎಂಗ್ಸೈಟಿ ಬರಲಿಲ್ಲ, ನಿಜವಾಗ್ಲೂ ನನಗೆ ಪಾಸಿಟಿವೇ ಅನಿಸ್ತಾ ಇದೆ, ಎಷ್ಟೇ ಖರ್ಚು ಮಾಡಿದ್ರೆ ಪಾಸಿಟಿವ್ ಅನಿಸ್ತಿದೆ, ಎಷ್ಟೇ ನಾನು ಆ್ಯಕ್ಟ್ ಮಾಡಿದ್ರು ನನಗೆ ನಿಜವಾಗ್ಲೂ ನಾನು ಒಂದಿನ ಆ ಥರ ಆಗ್ತೀನಿ ಅಂತ ಅನಿಸ್ತಾ ಇದೆ. ಬರೀ ಇದು ಬರೀ ಆ್ಯಕ್ಟಿಂಗ್ ಅಲ್ಲ, ಇದು ಬರೀ ಏನು ನಟನೆ ಅಲ್ಲ, ಇದು ರಿಯಾಲಿಟಿ ಆಗುತ್ತೆ. ಇದು ನನಗೆ ಸಮುದ್ರದ ಆಳದಿಂದ ಬಂದಂಥ ಒಂದು ಜೆಲ್ಲಿ ಫಿಶಿನ ಥರ ನನ್ನ ಮನ್ ಮನಸ್ಸಿನಲ್ಲಿ ಆಗತಕ್ಕಂಥ ಮೆಂಟಲ್ ಆಲ್ಕೆಮಿ ಅಂತ ಹೇಳಿ ನಿಮಗೆ ಅನಿಸೋಕ್ಕೆ ಸ್ಟಾರ್ಟ್ ಆದಾಗ ಜಗತ್ತಿನಲ್ಲಿ ಕಾಣದೇ ಇರತಕ್ಕಂಥ ಬಣ್ಣಗಳು ಕಾಣಿಸ್ತಾ ಹೋಗುತ್ತೆ, ಕೇಳದೇ ಇರತಕ್ಕಂಥ ಮ್ಯೂಸಿಕ್ಗಳು ಕೇಳ್ತಾ ಹೋಗುತ್ತೆ. ನಿಮಗೆ ಇದೇ ತರಹದ ಬ್ರಹ್ಮಾಂಡದ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಮತ್ತು ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.